ನಮಸ್ತೆ, ಜೈಕಿಸಾನ್ ಇಂಜಿನಿಯರಿಂಗ್ ಇಂದ. ಇದು ರೊಟ್ಟಿ ಮಿಷನ್ ಅಂತ ಸರ್, ಸ್ಟೀಲ್ ಬಾಡಿ. ನಮ್ಮ ಹತ್ರ ಇದು ಒಂದ್ ಮಾಡೆಲ್ ಇದೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ ಸಣ್ಣದಾಗಿ ಮನೇಲಿ ಯೂಸ್ ಮಾಡೋಕ್ಕೂ ನಡೆಯುತ್ತೆ, ಆಮೇಲೆ ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೂ ನಡೆಯುತ್ತೆ ಸರ್. ಇದು ಬಂದ್ಬಿಟ್ಟು ರೊಟ್ಟಿ ಮಿಷನ್ ಅಂತ ನಮ್ಮ ಹತ್ರ ಇದೆಲ್ಲ ಸ್ಟಾಕ್ ಇದೆ. ಇದು ಬಂದ್ಬಿಟ್ಟು 0.25 HP ಇರುತ್ತೆ ಮೋಟರ್ ಬಂದ್ಬಿಟ್ಟು. ಇದು ಕರೆಂಟ್ ಇಂದೆ ಸರ್, ಯಾವ್ದೇ ಜನರೇಟರ್ಗಾಯ್ತು ಮತ್ತೆ ಸೋಲಾರ್ಗಾಯ್ತು ನಡೆಯಲ್ಲ, ಕರೆಂಟಿಗೆ ಇರುತ್ತೆ. ಇದ್ರ ವೋಲ್ಟೇಜ್ ಮನೇಲಿ ಏನ್ ನೀರಿನ ಮೋಟರ್ ಇರುತ್ತೆ ಅದೇ ವೋಲ್ಟೇಜ್ ಬರುತ್ತೆ. ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಆಮೇಲೆ ಬೇಕಿದ್ರೆ ನಾವು ಇದರಿಂದ ಬಿಸ್ನೆಸ್ ಚೆನ್ನಾಗಾಯ್ತು ಅಂತಂದ್ರೆ ದೊಡ್ಡ ಮಿಷನ್ ಇಂದನೂ ನಾವು ಅದನ್ನ ಸ್ಟಾರ್ಟ್ ಮಾಡ್ಬೋದು ಸರ್. ಫಸ್ಟ್ ನಾವು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಇದರಿಂದ ರೊಟ್ಟಿ ಮಾಡಿ ಬೇಕರಿಗಾಯ್ತು, ಕೆಲವೊಂದ್ ಕಡೆ ಹಳ್ಳಿ ಜಾಸ್ತಿ ಇರ್ತಾವಲ್ಲ, ಅಲ್ಲೇ ಜಾತ್ರೆ ಅಂತವ್ ಇರ್ತಾವಲ್ಲ, ಅವಾಗ ರೊಟ್ಟಿ ಮಾಡ್ಕೇಸಿ ಅವ್ರಿಗೆ ಸೇಲ್ ಮಾಡ್ಬೋದು ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತಿದ್ದಿಲ್ಲ. ಆದ್ರೆ ಇವತ್ತೊಂದು ವಿಶೇಷ ವಿಡಿಯೋನ ಅಂತ ಹೇಳ್ಬೋದು. ಯಾರಂದ್ರೆ ಇವತ್ತು ಎಷ್ಟೋ ಮಹಿಳೆಯರು ಓದಿರ್ತಾರ, ಹೊಲದಲ್ಲಿ ಕೆಲಸ ಮಾಡಕ್ ಆಗ್ತಿರಲ್ಲ, ಎಷ್ಟೋ ಸಣ್ಣ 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 ಬಿಸ್ನೆಸ್ ತನ್ನ ಮನೆಯಲ್ಲೇ ತಾವು ಒಂದು ಬದುಕು ಕಟ್ಕೋಬೇಕಂತ ಎಷ್ಟೋ ಜನ ಮಹಿಳೆಯರು ಕನಸು ಕಾಣ್ಕೊಂತಿರ್ತಾರ. ಅಂತವ್ರಿಗೆ ಒಂದು ವಿಶೇಷ ಒಂದು ಮಿಷನ್ ಅಂದ್ರೆ ಇದು ರೊಟ್ಟಿ ಮಿಷನ್. ಈ ರೊಟ್ಟಿ ಮಿಷನ್ ಯಾವ್ಯಾವ್ದಕ್ಕೆ ಯಾವ ತರ ಅವರು ರೊಟ್ಟಿ ಯಾವ ತರ ಮಾಡ್ಬೋದು ಅಂದ್ರೆ, ಒಂದು ಸಿಂಗಲ್ ಫೇಸ್ ಮಿಷನ್ ಆಗಿರೋದ್ರಿಂದ ಈ ರೊಟ್ಟಿನ ಸಣ್ಣ ತಮ್ಮ ಮನೆ ಪೂರ್ತಿಯಾಗಿರ್ಬೋದು, ಸಣ್ಣ ಸಣ್ಣ ಒಂದು ಅಕ್ಕದ ಪಕ್ಕದ ಮನೆಗೆ ಆಗ್ಬೋದು, ಹೋಟೆಲ್ಗೆ ಆಗ್ಬೋದು, ಈ ತರ ತಾವು ಕೊಟ್ಟು ಮತ್ತೆ ಬೇರೆ ದೊಡ್ಡ ಬಿಸ್ನೆಸ್ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗುವಂತ ಒಂದು ಸಣ್ಣ ಮಿಷನ್. ಇದು ಎಲ್ಲಿ ಸಿಗುತ್ತಾ ಮತ್ತು ಇದು ಯಾವ ತರ ಇದರ ರೇಟ್, ಆಮೇಲೆ ಇದನ್ನ ಯಾವ ತರ ರೆಡಿ ಮಾಡ್ಬೋದು ಅಂತ ಕೇಳ್ಕೊಂತ ಹೋಗೋಣ. ಈಗ ನೀವು ಸ್ಟೀಲ್ ಬಾಡಿ ಅಂತ ಹೇಳಿದ್ರಿ, ಆಮೇಲೆ ಇದು ಯಾವ ತರ ಯೂಸ್ ಆಗುತ್ತೆ
ಹೌದು ಸರ್. ಸರ್? ಇದು ಅಂತಂದ್ರೆ ರೊಟ್ಟಿ
ಹ್ಮ್
ಫಸ್ಟ್ ಹಿಟ್ಟು ಇರುತ್ತಲ್ಲ ಸರ್, ನಾವ್ ಯಾವ್ದೇ ರೊಟ್ಟಿ ಆಯ್ತು, ಸಜ್ಜಿ ರೊಟ್ಟಿ ಆಯ್ತು, ಜೋಳ ರೊಟ್ಟಿ ಆಯ್ತು, ರಾಗಿ ರೊಟ್ಟಿ.
ಹಾ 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 ಹಾ
ಕೆಲವೊಬ್ರು ಏನ್ ಮಾಡ್ತಾರೆ, ಹಾಸ್ಟೆಲ್ಗಳು ಇರ್ತಾವಲ್ಲ, ಹಾಸ್ಟೆಲ್ಗೆ ತಗೊಂಡ್ ಹೋಗ್ತಾರೆ ಚಪಾತಿ ಈ ತರ ಎಲ್ಲ ಮಾಡಕ್ಕೆ.
ಹ್ಮ್ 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 ಹ್ಮ್
ಇದ್ರಲ್ಲಿ ಅಕ್ಕಿ ಮಿಕ್ಸ್ ಮಾಡಿದ್ರೆ, ಜೋಳ ಆಯ್ತು ಅದ್ ಯಾವ್ದಾಯ್ತು ಅಕ್ಕಿ ಮಿಕ್ಸ್ ಮಾಡಿದ್ರೆ ತೆಳು ಬರ್ತವೆ, ಚೆನ್ನಾಗಿ ಬರ್ತವೆ. ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ಲಿಲ್ಲ ಅಂದ್ರೆ ಜಿಗುಟಿರುತ್ತೆ ಸರ್, ಅವಾಗ ರೊಟ್ಟಿ ಸ್ವಲ್ಪ ದಪ್ಪ ಆಗ್ತದೆ. ಕೆಲವೊಂದ್ಸರಿ ಮಾಡೋದ್ರ ಮೇಲೇನು ಡಿಪೆಂಡ್ ಆಗುತ್ತೆ. ಆಮೇಲೆ ಜಾಸ್ತಿ ಬಿಸಿ ನೀರ್ ಕಾಸ್ಕೊಂಡು ಹಿಟ್ಟು ಗಟ್ಟಿಯಾಗಿ ನಾದ್ಕೋಬೇಕು ಸರ್.
ಹ್ಮ್ ಒಂದು ಹಿಟ್ಟು ಗಟ್ಟಿಯಾಗಿರ್ಬೇಕು.
ಹಿಟ್ಟು ಗಟ್ಟಿಯಾಗಿರ್ಬೇಕು. ಹಿಟ್ಟು ಗಟ್ಟಿ ಇದ್ರೆ ರೊಟ್ಟಿ ಚೆನ್ನಾಗಿ ಬರ್ತವೆ.
ಇದು ಮನೆ ಬಳಕೆಗೆ ಎಷ್ಟ ಮಾಡ್ಬೋದಾ ಅಥವಾ ಬೇರೆ ಬೇರೆ ಎಲ್ಲ?
ಬೇರೆ ಬೇರೆ ಕಡೆನೂ ಮಾಡ್ಬೋದು ಸರ್. ಇವಾಗ ಮನೆಯಲ್ಲಿ ಮತ್ತೆ ಯಾರಾದ್ರೂ ಆರ್ಡರ್ಸ್ ಕೊಡ್ತಾರಲ್ಲ, ಅವ್ರಿಗೂನು ಮಾಡ್ಕೊಡ್ಬೋದು ಸರ್.
ಹ್ಮ್ ಹ್ಮ್ ಒಂದು ತಾಸಿಗೆ ಎಷ್ಟು ರೊಟ್ಟಿ ಮಾಡ್ಬೋದು?
ಒಂದು ತಾಸಿಗೆ ಸ್ಟಾರ್ಟಿಂಗ್ ಅಂದ್ರೆ ನಾವ್ ಇನ್ನೂ ಕಲಿತಾ ಇದೀವಿ ಅಂದ್ರೆ 50ರಿಂದ 60 ರೊಟ್ಟಿ ಮಾಡ್ಬೋದು ಸರ್ ಸ್ಟಾರ್ಟಿಂಗು. ಆಮೇಲೆ ರೂಢಿ ಆಯ್ತು ಅಂತಂದ್ರೆ ಮಾಡ್ಬೋದು ಸರ್. ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಹೆಂಗ್ ಮಾಡ್ತಾರೋ ಅದ್ರ ಮೇಲೆ ಸರ್.
ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಆದಾಗೆಲ್ಲ ಅವ್ರ ರೊಟ್ಟಿನ ಯಾವ ತರ
ಕೆಲವೊಬ್ರು 100 ಮಾಡ್ತಾರೆ, ಕೆಲವೊಬ್ರು 150 ಮಾಡ್ತಾರೆ ಒಂದ್ ತಾಸಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ರಂಗೆ ಫಸ್ಟ್ ಕಲಿಯೋರ್ ಇದ್ದಂದ್ರೆ ಸ್ವಲ್ಪ ಟೈಮ್ ತಗೊಳ್ಳು ಸರ್.
ಹ್ಮ್
ಒಂದ್ 50ರಿಂದ 60 ರೊಟ್ಟಿ ಅಂತೂ 1 ಅವರಿಗೆ ಮಾಡ್ತಾರೆ ಸರ್.
1 ಅವರಿಗೆ ಮಾಡಿ ಒಂದು ರೊಟ್ಟಿ ಮಾಡ್ರಿ ಆ ಥರ.
1 ಅವರಿಗೆ ಮಾಡ್ತಾರೆ ಸರ್.
ಅಂದ್ರೆ ನಾವು ರೆಡಿಯಾಗಿ ನಾವೆಲ್ಲ ಮಾಡ್ಕೊಂಡಿರ್ತೀವಿ
ಈಗ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಿ. ಇದಕ್ಕೆ ಹೊಸ ಮಿಷಿನ್ ಅಲ್ಲ, ಫಸ್ಟ್ ತಗೊಂತೀರಾ, ಸ್ವಲ್ಪ ಎಣ್ಣೆ ಹಾಕ್ಬೇಕು ಸರ್. ಆಮೇಲೆ ಇವೆರಡು ಪೇಪರ್ ಇರ್ತವೆ, ಕೆಳಗಡೆ ಒಂದ್ ಹಾಕ್ಬೇಕು, ಎರಡು ಪೇಪರ್ಗೂ ಎಣ್ಣೆ ಹಚ್ಬೇಕು. ಆಮೇಲೆ ಕೆಳಗಡೆ ಒಂದ್ ಪೇಪರ್ ಹಾಕ್ಬೇಕು ಸರ್. ಇಲ್ಲಿ ಕೆಳಗಡೆ ಒಂದ್ ಪೇಪರ್ ಹಾಕಿ ಇದು ಹ್ಯಾಂಡಲ್ ಅಂತ ಈ ತರ ಮಾಡ್ಕೊಂತಿಲ್ಲ. ಇಲ್ಲಿಂದ ಇದ್ ಮಾಡಿದ್ರೆ ಒಂದ್ ಶೇಪ್ ಬರುತ್ತೆ ಸರ್. ಇದು ಕರೆಕ್ಟ್ ಆಗಿ ಅಂದ್ರೆ ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳುವು ಆಗಲ್ಲ ಸರ್. ಕರೆಕ್ಟ್ ಆಗಿ ಶೇಪ್ ಬಂದ್ರೆ ಇಲ್ಲಿ ಮಿಡಲ್ ಅಲ್ಲಿ ಕರೆಕ್ಟ್ ಆಗಿ ಕೂಡುತ್ತೆ ಸರ್ ಈ ತರ ಇದು. ಆಮೇಲೆ ಮೇಲೊಂದ್ ಪೇಪರ್ ಹಾಕ್ಬೇಕು ಸರ್. ಎರಡು ಪೇಪರ್ಗೆ ಎಣ್ಣೆ ಹಚ್ಬೇಕು. ಒಂದ್ 10-15 ರೊಟ್ಟಿ ಆಗೋವರೆಗೂ ಒಂದ್ಸರಿ ಎಣ್ಣೆ ಹಚ್ಚಿದ್ರೆ ಆಯ್ತು, ಒಂದ್ 10-15 ರೊಟ್ಟಿ ಬರ್ತವೆ ಸರ್.
ಒಂದ್ಸರಿ ಹಚ್ಚಿದ್ರೆ ಒಂದು 10-15 ರೊಟ್ಟಿ ಮಾಡ್ಬೋದು.
ಆಮೇಲೆ ಕಾಲಿಂದ ಪ್ರೆಸ್ ಮಾಡ್ಬೇಕು ಸರ್.
ಅಂದ್ರೆ ಅದೊಂದು ಎಕ್ಸ್ಲೇಟರ್ ಟೈಪ್. ಅಂದ್ರೆ ಈಗ
ಕಾಲಿಂದ ನಾವ್ ಹೆಂಗ್ ಪ್ರೆಸ್ ಮಾಡ್ತೀವೋ ಹಂಗ್ ರೊಟ್ಟಿ.
ಅಂದ್ರೆ ಇದಕ್ಕೆ ಕರೆಂಟ್ ಕಲೆಕ್ಷನ್ ಕೊಟ್ಕೊಂಡ್ರೆ ಅಂದ್ರೆ ಮನೆ ಕರೆಂಟ್ ನಡೀತ್ರ ಅಥವಾ 3 ಫೇಸ್ ಕರೆಂಟ್ ಬೇಕಾದ್ರೆ?
ಕರೆಂಟ್ ಕಲೆಕ್ಷನ್ ಕೊಡ್ಬೇಕು ಸರ್. ಇಲ್ಲ, ಮನೆ ಕರೆಂಟೇ ನಡೆಯುತ್ತೆ ಸರ್, ಮನೆ ಕರೆಂಟೇ ನಡೆಯುತ್ತೆ ಸರ್.
ಮನೆ ಕರೆಂಟ್ ನಡೀತ. ಹಾಂ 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 ಯಾಕಂದ್ರೆ ಅಂದ್ರೆ ನೀವು ನಿಲ್ಲಕ್ಕೆ ಸಪೋರ್ಟ್.
ಇದು ಸಪೋರ್ಟ್ ಸರ್ ಇದು. ಹಿಂಗ್ ಇಟ್ಕೊ ಅಂತಂದ್ರೆ ಸಪೋರ್ಟು. ಆಮೇಲೆ ಕಾಲಿಂದ ಹಿಂಗ್ ಪ್ರೆಸ್ ಮಾಡ್ಬೇಕು ಸರ್. ಇದು
ಅದು ಇದು ನೀವೇನು ಕೈಲೇ ಇದು ಒತ್ತಂದಿಲ್ಲ, ಕಾಲಲ್ಲೇ ಇದು.
ಇಲ್ಲ, ಕಾಲಲ್ಲೇ ಪ್ರೆಸ್ ಮಾಡ್ಬೇಕು ಸರ್. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು ಸರ್.
ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಮಾಡ್ಬೋದು, ಸಣ್ಣ ಸೈಜ್ ಮಾಡ್ಕೋಬೋದು.
ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಮಾಡ್ಕೋಬೋದು ಸರ್. ಈ ತರ ಎರಡು ಪೇಪರ್ ಇರ್ತಾವ ಸರ್.
ಒಂದು ತಾಸಿಗೆ ನೀವು 60 ಅಂತ 60 ಹೇಳಿದ್ರೆ 60 ಜಾಸ್ತಿನೇ ಆಗ್ಬೋದು. ಯಾಕಂದ್ರೆ ಈಗ ಕೇವಲ ಒಂದು 30 ಸೆಕೆಂಡಲ್ಲೇ ನೀವು ಒಂದು
ಹೌದು ಸರ್, ಕೆಲವೊಬ್ರು ಹೊಸ್ದಾಗಿ ತಗೊಂಡಿರ್ತಾರಲ್ಲ, ಅವ್ರಿಗೆ ರೂಢಿ ಆಗ್ಬೇಕಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀವು ಒಂದೇ ಸರಿ ಬೆನ್ಸಕ್ ಆಗಲ್ಲ ಅಂತಂದ್ರೆ ಒಂದ್ 10ರಿಂದ 15 ರೊಟ್ಟಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಟ್ಟಿಗೆ ಬೆನ್ಸ್ಬೋದು ಸರ್, ಒಂದ್ ಕಡೆ ಹಾಕಿ.
ಹ್ಮ್
ಈ ತರ ಬಂದಿದೆ ರೊಟ್ಟಿ. ನಿಮ್ಗೆ ಯಾವ ತರ ಬೇಕು, ದಪ್ಪ ಬೇಕಂದ್ರೆ ದಪ್ಪ, ತೆಳು ಬೇಕಂದ್ರೆ ತೆಳು, ದೊಡ್ಡದಂದ್ರೆ ದೊಡ್ಡದು, ಸಣ್ಣದಂದ್ರೆ ಸಣ್ಣದು. ನಿಮ್ಗೆ ಯಾವ ರೀತಿ ಬೇಕು ಆ ತರ ಮಾಡ್ಕೋಬೋದು ಸರ್.
ತಮ್ಮ ಮನೆಗೆ ಎಷ್ಟ ಅಲ್ದ ಬೇರೆ ಪಕ್ಕದ ಇದನ್ನು ಮಾಡ್ಕೊಳಕ್ ಒಂದು ಸಣ್ಣ ಬಿಸ್ನೆಸ್ ಮಾಡ್ಬೋದು ಅಂತ ಈ ರೊಟ್ಟಿ ಮಿಷನ್.
ಮಾಡ್ಕೊಳ್ಬೋದು. ಹಾ ಸರ್.
ಇದು ರೇಟ್ ಆಗಿರುವ ಆಮೇಲೆ ಇದಕ್ಕೆ ಯಾವ ತರ ಕಳಿಸ್ತೀರಿ ಯಾರಾದ್ರೂ ಕೇಳಿದ್ರೆ?
ಸರ್ ಇದು ರೇಟ್ ಬಂದ್ಬಿಟ್ಟು 28,000 ಸರ್ ಇದು ರೇಟು. ನಾವ್ ಇದನ್ನ VRL ಮೂಲಕ ಕಳಿಸ್ತೀವಿ ಸರ್. ಅಮೌಂಟ್ ಹಾಕಿದ್ರೆ ನಾವು VRL ಮೂಲಕ ಕಳಿಸ್ತೀವಿ. ಅಲ್ಲಿ ಅದ್ರ ಚಾರ್ಜ್ ಆಗುತ್ತೆ. ಕೆಲವೊಂದ್ ಕಡೆ 350 ಆಗ್ಬೋದು, 350 ಆಗ್ಬೋದು, 500 ರೂಪಾಯಿ ಆಗ್ಬೋದು. 500 ರೂಪಾಯಿ ಆಲ್ಮೋಸ್ಟ್ 500 ರೂಪಾಯಿ ಒಳಗಡೆನಾಗುತ್ತೆ ಸರ್. ನಾವ್ ಏನಂದ್ರೆ ಓವರ್ ಆಲ್ ಇಂಡಿಯಾನೇ ಸೇಲ್ ಮಾಡ್ತಿದ್ವಿ, ಕರ್ನಾಟಕ ಅಷ್ಟೇ ಇಲ್ಲ, ಎಲ್ಲ ಕಡೆನೂ ಸೇಲ್ ಮಾಡ್ತಿದ್ವಿ ಸರ್. ಇದನ್ನ ಅಮೌಂಟ್ ಹಾಕಿದ್ರೆ ನಾವು ಕಳ್ಸ್ಕೊಡ್ತೀವಿ, ಅದ್ರ ಚಾರ್ಜ್ ಎಷ್ಟಾಗುತ್ತೆ ಅವ್ರು ಅಲ್ಲಿ ಕಟ್ಟಿ ತಗೋಬೇಕು ಸರ್.
ನೀವು ಇಲ್ಲಿಂದ ನಮ್ಮ ರಾಜ್ಯ ಅಲ್ದ ನಮ್ಮ ದೇಶದಾಗ ಎಲ್ಲಿ ಕೇಳಿದ್ರು ನೀವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ಕೊಂಡ್ರಿ.
ಬೇರೆ ಕಡೆನೂ ಕಳಿಸ್ತಾ ಇದೀವಿ ಸರ್. ಹಾ ಸರ್.
ಇದು ಮತ್ತೆ ಹೇಳ್ಬೋದಂದ್ರೆ ಹೆಣ್ಮಕ್ಳಿಗೆ ಯಾವ ತರ ಲಾಭ ಆಗ್ಬೋದು ಅವು?
ಲಾಭ ಅಂತಂದ್ರೆ ಸರ್, ಕೆಲವೊಬ್ರು ಹೊರಗಡೆ ಹೋಗಿ ಕೆಲ್ಸ ಮಾಡಲ್ಲ, ಮನೇಲೆ ಇರ್ತಾರಲ್ಲ, ಹಂಗಾಗಿ ಬೇರೆಯವ್ರ ಏನೋ ಬೇಕರಿಗಳೆಲ್ಲ ಆಯ್ತು, ಇದೆಲ್ಲ ಆಯ್ತು, ಆರ್ಡರ್ಸ್ ತಗೊಂಡು ಮನೆಯಿಂದನೇ ರೊಟ್ಟಿ ಮಾಡಿ ರೊಟ್ಟಿ ಕೇಂದ್ರ ಓಪನ್ ಮಾಡಿ ರೊಟ್ಟಿನ ಮಾರ್ಬೋದು ಸರ್. ಅಂದ್ರೆ ಹಿಂಗ್ ರೊಟ್ಟಿ ಕೇಂದ್ರ ಇದೆ ಅಂತ ಗೊತ್ತಾಗುತ್ತಲ್ಲ, ಅವಾಗ ಆರ್ಡರ್ಸ್ ತಗೊಂಡು ಮಾರಿದ್ರೆ ಅದರಿಂದ ಒಂದು ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಂಗ ಆಗುತ್ತೆ, ಸಣ್ಣ ಪುಟ್ಟ ಲಾಭ ಬರುತ್ತೆ ಸರ್. ಅವಾಗ ಇದ್ರಿಂದ ಫಸ್ಟ್ ನಾವು ಸ್ಟಾರ್ಟಿಂಗ್ ಒಂದ್ ಸಣ್ಣ ಬಿಸ್ನೆಸ್ ಅಂದ್ರೆ ಇದನ್ನ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ತಾವಾಗೆ ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಸರ್. ಬೇರೆ ಐಡಿಯಾ ಬರುತ್ತೆ, ಒಂದ್ ನಾಲೆಜ್ ಇರುತ್ತೆ. ಇದನ್ನ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಒಂದ್ ವರ್ಷ ಮೋಟ್ರ್ ವಾರಂಟಿ ಇದೆ ಸರ್. ಹಾ, ಒಂದ್ ವರ್ಷ ಮೋಟ್ರ್ ವಾರಂಟಿ.
ಮತ್ತೆ ಏನೇ ರಿಪೇರಿ ಬಂದ್ರೆ?
ಸರ್, ಏನೇ ರಿಪೇರಿ ಅಂತಂದ್ರು ಕಾಲ್ ಮಾಡಿದ್ರೆ ಅದೇನಾಗ್ತಿದೆ ಅಂತ ಒಂದ್ ವಿಡಿಯೋ ಹಾಕಿದ್ರೆ ಮೆಕ್ಯಾನಿಕ್ ಅವ್ರು ಸಪೋರ್ಟ್ ಅಲ್ಲಿ ಇರ್ತಾರೆ ಸರ್. ಮೆಕ್ಯಾನಿಕ್ ಅವ್ರು ಫಸ್ಟ್ ಹೇಳ್ತಾರೆ, ನೋಡ್ತಾರೆ ಏನಾಗಿದೆ, ಅದು ಹೇಗಾಗಿದೆ ಅಂತ ನೋಡ್ತಾರೆ. ಅಲ್ಲಿ ಹೇಳ್ತಾರೆ ಏನ್ ಮಾಡ್ಬೇಕು ಅಂತ. ಅಲ್ಲಿ ರೆಡಿ ಆಯ್ತಂದ್ರೆ ಓಕೆ, ರೆಡಿ ಆಗ್ಲಿಲ್ಲ ಅಂತಂದ್ರೆ ಅವ್ರು ಹಾಕ್ ಕಳ್ಸಿದ್ರೆ ಮಾಡ್ಕೊಡ್ತೀವಿ ಸರ್.
ಮಾಡಿ ಕಳಿಸ್ತಾರೆ.
ನಾವ್ ಮಾಡ್ಕಳ್ಸ್ತೀವಿ, ಬಟ್ ನಾವ್ ಮನೆಗೆ ಹೋಗಿ ಮಾಡಲ್ಲ ಸರ್.
ಅಂದ್ರೆ ನೀವು ಅಲ್ಲಿ ಹೋಗಿ ಸರ್ವಿಸ್ ಕೊಡಕ್ಕಾಗಲ್ಲ, ಇಲ್ಲಿ ಬಂದ್ರೆ ನೀವು ಸರ್ವಿಸ್ ಕೊಡ್ತೀರಿ.
ಡೋರ್ ಸರ್ವಿಸ್ ಕೊಡಲ್ಲ ಸರ್. ಇಲ್ಲಿ ಬಂದ್ರೆ ಮಾಡ್ಕೊಡ್ತೀವಿ ಸರ್.
ಆಮೇಲೆ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳು ಏನಾದರೂ ವಿಡಿಯೋ ಮುಖಾಂತರ ತೋರಿಸಿದ್ರೆ ನೀವು ರಿಪೇರಿ ಮಾಡ್ಕೊಡ್ತೀರಿ.
ಹಾ ಸರ್, ಏನಾದ್ರೂ ವಿಡಿಯೋ ಈ ತರ ಆಗ್ತಿದೆ ನಮಗ್ ಬರ್ತಾ ಇಲ್ಲ ಅಂತಂದ್ರೆ ವಿಡಿಯೋ ಕಳ್ಸಿದ್ರೆ ಅವ್ರು ಚೆಕ್ ಮಾಡ್ತಾರೆ ಸರ್. ಮೆಕ್ಯಾನಿಕ್ ಅವ್ರು ಅದ್ ಯಾಕೆ ಆಗ್ತಿದೆ ಏನಾಗಿದೆ ಅಂತ ಹೇಳಿ ಅವ್ರು ಚೆಕ್ ಮಾಡಿ ಹೇಳ್ತಾರೆ ಸರ್. ಇದು ವಾರಂಟಿ ಕಾರ್ಡ್ ಅಂತ ಸರ್. ಇದ್ರಲ್ಲಿ ಮೋಟರ್ ನಂಬರ್ ಇರುತ್ತೆ, ಆಮೇಲೆ ವಾರಂಟಿ ಕಾರ್ಡ್ ಕೊಡ್ತೀವಿ. ಇದ್ರಲ್ಲಿ ಸೀಲು ಸಿಗ್ನೇಚರ್ ಆಗಿ ಕೊಡ್ತೀವಿ. ಒಂದ್ ವರ್ಷ ವಾರಂಟಿ ಕೇಳ್ತಾರಲ್ಲ, ಆಮೇಲೆ ಇಲ್ಲಿ ಹಾಕೊಟ್ರೆ ಒಂದ್ ವರ್ಷದವರೆಗೂ ವಾರಂಟಿ ಇರುತ್ತೆ. ಏನ ಮೋಟ್ರಿಗೆ ಏನೇ ರಿಪೇರಿ ಆಯ್ತು ಅಂದ್ರೆ ನಾವ್ ಮಾಡ್ಕೊಡ್ತೀವಿ ಸರ್.
ಒಂದಿನ ಒಂದು ರೊಟ್ಟಿ ಮಾಡೋದು
ಏನನ್
ಯಾರಾದ್ರೂ ಟ್ರಯಲ್ ನೋಡ್ಬೇಕು ಅನ್ನೋದಾದ್ರೆ ಇಲ್ಲಿ ಬಂದು ನಾವೇ ಹಿಟ್ಟೆಲ್ಲ ತಗೊಂಬಂತಂದ್ರೆ ನಾವೇ ನಾದ್ಬಿಟ್ಟು ಟ್ರಯಲ್ ಪೀಸ್ ಇದೆ ನಮ್ದು ಈ ಕಡೆ, ಆ ಟ್ರಯಲ್ ಪೀಸಲ್ಲೇ ನೋಡಿ ಆಮೇಲೆ ನೆಕ್ಸ್ಟ್ ಅವ್ರು ಬಿಲ್ ಮಾಡಿದ್ರೆ ನಾವು ಅವ್ರು ಯಾವ್ದು ಚಾಯ್ಸ್ ಮಾಡ್ತಾರೋ ಅದರಲ್ಲಿ ನಾವು ಮಾಡಿ ತೋರಿಸ್ತೀವಿ ಸರ್.
ಅಂದ್ರೆ ಅವ್ರು ಟ್ರಯಲ್ ನೋಡ್ಕೊಂಡು ತೊಗೊಂಡು ಹೋಗ್ಬೋದು.
ಹಾಂ, ಟ್ರಯಲ್ ನೋಡ್ಕೊಂಡೇ ತಗೋಬೋದು.
ನೀವು ಸ್ಪಾಟಿಗೆ ಬಂದು ಇಲ್ಲಿಗೆ ಬಂದು ನೀವೇನಾದರೂ ಖರೀದಿ ಮಾಡ್ಬೇಕಂದ್ರೆ ನೀವು ಟ್ರಯಲ್ ನೋಡಿ ನಿಮ್ಗೆ ಯಾವ ಥರ ಬೇಕಾ ಆ ಥರ ನೀವು ಆಯ್ಕೆ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ರೆ ಆರಾಮ್ಸೆ ಮಾಡ್ಬೋದು, ಏನು ಸಮಸ್ಯೆನೇ ಇಲ್ಲ.
ಏನು ಇಲ್ಲ ಸರ್. ಕೆಲವೊಬ್ರು ನಿಲ್ಲಕ್ಕಾಗಲ್ಲ ಅಂದ್ರೆ ಒಂದ್ ಚೇರ್ ಹಾಕೊಂಡ್ ಕುತ್ಕೊಂಡ್ ಮಾಡ್ಬೋದು.
ನೋಡ್ರಿ ಸ್ನೇಹಿತರೆ, ಇದ್ರ ನಮ್ಮ ಚಾನಲ್ ಬಹಳಷ್ಟು ರೈತರ ಮಕ್ಕಳು ನೋಡ್ತಿರ್ತಾರ, ರೈತ ಮಹಿಳೆಯರು ನೋಡ್ತಿರ್ತಾರ. ಇವತ್ತು ಒಂದು ವಿಶೇಷ ವಿಡಿಯೋ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಯಾವತ್ತು ಒಬ್ಬ ಮಹಿಳೆಗೆ ಅಂದ್ರ ಇವತ್ತು ಯಾವ್ದೋ ಒಂದು ನಾನು ಒಂದು ಯಾವ್ದೋ ಒಂದು ನನ್ನ ಮನೆಯಲ್ಲೇ ಒಂದು ನಾನು ಒಂದು ಇಂಡಸ್ಟ್ರಿ ಮಾಡ್ಕೋಬೋದು. ನಾ ಒಬ್ಬ ರೈತ, ಸಾಮಾನ್ಯ ರೈತನು ಕೂಡ ಒಂದು ಇದನ್ನ ಮಾಡ್ಬೋದು ಅಂತ, ಹೆಂಗೆ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ರೈತ ಮಹಿಳೆ ಕೂಡ ಒಂದು ಇಂಡಸ್ಟ್ರಿ ಮಾಡ್ಬೋದು. ಯಾವ ಥರಪ್ಪ ಅಂದ್ರೆ ಈ ಥರ ರೊಟ್ಟಿ ಮಾಡಿ ನೀವು ನಿಮ್ಮ ಮನೆಗೆ ಅಲ್ದ ಪಕ್ಕದ ನಿಮಗೆ ಹೋಟೆಲ್ ಆಗಿರ್ಬೋದು ಅಥವಾ ಯಾವುದೋ ಆರ್ಡರ್ ಮಾಡಿದ್ರೆ ನೀವು ರೊಟ್ಟಿ ಕೇಂದ್ರ ಅಂತಂತಂದ್ರೆ ಭಾಳಷ್ಟು ಅನುಕೂಲ ಆಗುವಂಥ ಸಣ್ಣ ಸಣ್ಣ ಒಂದು ಮಿಷನ್ ಅಪ್ಪ ಅಂತ, ಮತ್ತೆ ನಿಮಗೆ ಕೈಗೆಟುಕುವ ದರದಲ್ಲೇ ಸಿಗುವಂಥ ಒಂದು ಮಿಷನ್. ನೀವು ಈ ಮಿಷನ್ ಬೇಕಪ್ಪ ಅಂತಂದ್ರೆ ನೀವು ಜೈ ಕಿಸಾನ್ ಇಂಜಿನಿಯರಿಂಗ್ ಸಿನ್ನೂರಿಗೆ ಬಂದು ಭೇಟಿ ಆದ್ರೂ ನಿಮಗೆ ಕೊಡ್ತಾರ. ಇಲ್ಲ ಅಂದ್ರೆ ನೀವು ಫೋನ್ ಮಾಡಿ ಇದು ಕಾಸ್ಟ್ ಆಗಿರ್ಬೋದು, ಅದು ಏನೇ ಅದು VRL charge ಆಗಿರ್ಬೋದು, ನೀವು ಹೇಳಿದರೆ ಕೊಟ್ಟರೆ ಅವರು ನಿಮಗೆ ಇದ್ರ ಮುಖಾಂತರ VRL ಮುಖಾಂತರ ನಿಮ್ಮ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ಅವರು ಟ್ರಯಲ್ ಒಂದು ಸಣ್ಣ ಒಂದು ಇದನ್ನ ನೋಡ್ಕೊಂಡು ಇಲ್ಲ ನಾನು ಯಾವ ಥರ ಮಾಡ್ಬೋದು ಅಂತ ಒಂದು ಮಿಷನಲ್ಲಿ ನಾನು ನೋಡ್ಕೊಂಡು ಹೋಗ್ತೀನಿ ಅಂತಂತಂದ್ರೂ ಇಲ್ಲೇ ಬಂದು ನೀವು ನೋಡ್ಕೊಂಡು ಹೋದ್ರು ಅಂತ ಮಿಷನ್ ನೀವು ಆಯ್ಕೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.